ನಮಸ್ಕಾರ. ನನಗ್ಯಾಕೆ ಬೇಕಾಗಿತ್ತು ಈ ಯುಟ್ಯೂಬ್ ಸಹವಾಸ ಅಂತೇಳಿ ನಿಮ್ಗೆ ತಮ್ನೇಲ್ ಒಳಗೆ ನೋಡಿ ಭಾಳಷ್ಟು ಆಶ್ಚರ್ಯ ಆಗಿರ್ಬೋದು. ಮೊನ್ನೆ ಹೇಳ್ದಂಗೆ ನಾನೊಬ್ಬ ಕನ್ನಡ ಉಪನ್ಯಾಸಕ. ಸೊ ನಿಮಗೆಲ್ಲ ಅನ್ನಿಸ್ಬೋದು, ಅಲ್ಲಿ ಕಾಲೇಜ್ ಒಳಗೆ ಪಾಠ ಮಾಡೋದು ಬಿಟ್ಟು ಯೂಟ್ಯೂಬ್ ಒಳಗೆ ಇವ್ರದ್ದು ಏನು ಕೆಲಸ ಐತಿ ಅಂತೇಳಿ. ಬಹುಶಃ ಇವತ್ತು ನಮ್ಮ ವಿದ್ಯಾರ್ಥಿಗಳ ಕ್ಲಾಸ್ ರೂಮ್ನ್ಯಾಗ ಎಷ್ಟು ಗಂಟೆ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಅದಕ್ಕೆ ಹೆಚ್ಚಿನ ಸಮಯವನ್ನು ಸಾಮಾಜಿಕ ಜಾಲತಾಣದೊಳಗಡೆ ಕಳೀತಾ ಇರ್ತಾರೆ. ಸೊ ಇವತ್ತು ವಿದ್ಯಾರ್ಥಿಗಳದ ಪರಿಸ್ಥಿತಿ ಹೆಂಗಾಗೈತಿ ಅಂತಂದ್ರೆ, ಹಿಂದೆ ಸ್ವಾಮಿ ವಿವೇಕಾನಂದರ ಒಂದು ಕಡೆ ಹೇಳಿದ್ರು, ಏಳಿ ಯುವಕರೇ ಎದ್ದೇಳಿ ಗುರಿ ತಲುಪುವವರೆಗೆ ನಿಲ್ಲದಿರಿ ಅಂತೇಳಿ. ಆದ್ರೆ ಇವತ್ತೊಂದು ಸ್ವಲ್ಪ ಏನಾಗೈತಿ ಅಂತಂದ್ರೆ ಉಲ್ಟಾ ಆಗ್ಬಿಟ್ಟೈತಿ. ಹೆಂಗಾಗೈತಿ ಅಂತಂದ್ರೆ, ಏಳಿ ಯುವಕರೇ ಎದ್ದೇಳಿ ಒಂದೂವರೆ ಜಿ ಬಿ ಖಾಲಿ ಆಗೋ ಮಟ್ಟ ಮಲ್ಕೊಳಕ್ ಹೋಗ್ಬೇಡ್ರಿ. ಬಹುಶಃ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಯುವ ಜನಾಂಗ ಇವತ್ತ ಬೆಳ್ಳ ಬೆಳತನ ಮುಸುಕ್ ಹಾಕ್ಕೊಂಡು ಫೋನ್ ಸರಿಸಿ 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 ಭಾಳಷ್ಟು ಏನಾಗ್ಬಿಟ್ಟಾರ ಅಂತಂದ್ರೆ ಮಂಕಾಗ್ಬಿಟ್ಟಾರ. ಸೊ ಹೆಚ್ಚಾಗಿ ಅವ್ರು ಹೆಚ್ಚಿನ ಸಮಯವನ್ನು ಸಾಮಾಜಿಕ ಜಾಲತಾಣದೊಳಗಡೆ ಏನು ಕಳೀತಾರಲ್ಲ, ಸೊ ಆ ಉದ್ದೇಶದಿಂದ ಆ ಕ್ಲಾಸ್ ರೂಮನ್ನು ಹೊರತುಪಡಿಸಿನೂ ಸಹಿತ ಏನು ಅಂತಂದ್ರೆ ಆ ವಿದ್ಯಾರ್ಥಿಗಳಿಗೆ ಏನೋ ಒಂದು ಮಾರ್ಗದರ್ಶನವನ್ನು ನೀಡಬೇಕು ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ಅಂತಕ್ಕಂಥ ಉದ್ದೇಶದಿಂದ ನಾನು ಇವತ್ತು ಯೂಟ್ಯೂಬಿಗೆ ಬಂದಿದ್ದೆ. ನಾನು ಮಾಡ್ತಕ್ಕಂಥ ಬಹುಪಾಲು ವಿಡಿಯೋಗಳು ಬಹುಪಾಲು ವಿಡಿಯೋಗಳು ಎದ್ರ ಬಗ್ಗೆ ಇರ್ತಾವು ಅಂತಂದ್ರೆ, ಒಂದು ವಿದ್ಯಾರ್ಥಿಗಳು, ಎರಡು ಯುವ ಜನಾಂಗ ಮತ್ತು ಪಾಲಕರ ಕುರಿತಾಗಿರ್ತಾವು. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ, ವಿದ್ಯಾರ್ಥಿಗಳು, ಪಾಲಕರು, ಆದಷ್ಟು ಹೆಚ್ಚಿನ ಸಂಖ್ಯೆ ಒಳಗಡೆ ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆ ಬೆಲ್ ಬಟನ್ ಮೇಲೆ ಒತ್ತಿ ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಥರ ಒಂದು ಏನೋ ಒಂದು ಮಾರ್ಗದರ್ಶನವನ್ನು ಮಾಡಬೇಕು ವಿದ್ಯಾರ್ಥಿಗಳ ಜೊತೆಗೆ, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡಬೇಕು ಅಂತಕ್ಕಂಥ ಉದ್ದೇಶದಿಂದ ಯೂಟ್ಯೂಬಿಗೆ ಬಂದಿದ್ದೀನಿ. ಇದಕ್ಕೆ ತಮ್ಮೆಲ್ಲರಿಗೂ ಕೂಡ ಸಪೋರ್ಟ್ ಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು.